ಇರುವರಿಗೂ ಪಾದಗಳಿಗೆ ವಂದಿಸಿ ಆಶೀರ್ವಾದವನ್ನು ಬೇಡುತ್ತಾ, ಸ್ನೇಹಿತರು, ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ರವಿ ಅವರೇ, ನಮ್ಮ ವಿಧಾನ ಪರಿಷತ್ತಿನ ಉಪಸಭಾಪತಿಗಳು ಸ್ನೇಹಿತರು ಆದಂಥ ಪ್ರಾಣೇಶ್ ಅವರೇ, ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ರೆ, ಕಲ್ಮಡಪ್ಪನವರೇ, ದೀಪಕ್ ದೊಡ್ಡಯ್ಯನವರೇ, ಹೆಸರು ಹೇಳ್ತಾ ಹೋದರೆ ಲೋಕೇಶನಿಂದ ಹಿಡಿದು ಅಲ್ಲಿ ಪುಣ್ಯಪಾಲರ ತನಕ ಕಾಣ ಎಲ್ಲರೂ ವೇದಿಕೆ ಮೇಲಿರುವ ಇಲ್ಲಿರುವಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಮಾಧ್ಯಮ ಮಿತ್ರರೇ, ನಾಗರಿಕರೇ, ಇಲ್ಲಿ ಈ ದೇಶ 1947ರಲ್ಲಿ ವಿಭಜನೆ ಆಗಿದ್ದೇ ಜಾತಿ ಆಧಾರದ ಮೇಲೆ. ಮುಸ್ಲಿಮರಿಗೆ ಪಾಕಿಸ್ತಾನ, ಹಿಂದೂಗಳಿಗೆ ಹಿಂದೂಸ್ತಾನ ಅಂತ ಜಾತಿ ಮೇಲೆ ಅದು ವಿಭಜನೆ ಆದ ಮೇಲೆ ಇಲ್ಲಿ ಉಳಿದವರು ಹಿಂದೂಗಳಾಗಬೇಕಾಗಿತ್ತು. ಆದರೆ ಉಳಿದಿರೋರಿಗೆ ಒಂದು ವಿಶೇಷವಾದ ಕಾನೂನನ್ನು ಕೊಟ್ಟು ಇವತ್ತು ಹಿಂದೂಗಳು ಹಿಂದೂಸ್ತಾನದಲ್ಲಿ ಹೋರಾಟ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ ಅಂತ ಹೇಳಂದ್ರೆ ಇದನ್ನ ನಾವೆಲ್ಲ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಇದೆ. ನಾವು ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿರುವಂತಹದ್ದು, ಹಿಂದೂಸ್ತಾನದಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು ಅಂತ ಕೇಳುವ ಸ್ಥಿತಿ ಇವತ್ತು ಬಂದಿದೆ. ಇನ್ನು 2047ರ ಹೊತ್ತು ಬಂದ್ರೆ ಬಾಂಗ್ಲಾದಲ್ಲಿರುವಂಥ ಹಿಂದೂಗಳ ಪರಿಸ್ಥಿತಿಯೇ ಭಾರತದ ಹಿಂದೂಗಳ ಸ್ಥಿತಿ ಆಗ್ತದೆ. ಇದನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ, ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗಿರುವಂಥದ್ದು. ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಅನಿಸಿದ ಕೂಡಲೇ ಮಾನಸಿಕ ಸ್ಥಿತಿ ಬದಲಾಗಿದೆ. ಯಾರ ಮಾನಸಿಕ ಸ್ಥಿತಿ ಬದಲಾಗಿದೆ? ಒಬ್ಬ ಸಾಧಾರಣದ ಜಮೀರ್ ಅಹಮದ್ ಹೇಳ್ತಾರೆ, ನಾವು ಈ ದೇಶದ ಒಬ್ಬ ಮಾಜಿ ಪ್ರಧಾನಿ, ಹಿಂದೂ ಮುಖಂಡ, ಅವ್ರನ್ನ ಕೊಳ್ತೀವಿ ಅವ್ರ ಫ್ಯಾಮಿಲಿನ ಅಂತ ಹೇಳಿದ್ರೆ ಅದು ದೇವೇಗೌಡರನ್ನಲ್ಲ, ಒಕ್ಕಲಿಗರನ್ನಲ್ಲ, ಅದು ಹಿಂದೂಗಳನ್ನ ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇರುವಂತಹದ್ದು. ಇದನ್ನ ಗಮನಿಸಿ, ಇದನ್ನ ಗಮನಿಸ್ರಿ. ನಾವು ಅತ್ಯಂತ ವಿಷಾದದಿಂದ, ನೋವಿನಿಂದ ಮಾತನಾಡಬೇಕಾಗಿರುವಂತಹದ್ದು ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಯಾರೋ ನಿಂತಿರೋನು ದೇವೇಗೌಡರಿಗೆ ಹೇಳಿದ್ದು, ಕುಮಾರಸ್ವಾಮಿಗೆ ಹೇಳಿದ್ದು, ಇವತ್ತು ದೇವೇಗೌಡರಿಗೆ ಹೇಳ್ತಾರೆ ಒಬ್ಬ ಮಾಜಿ ಪ್ರಧಾನಿಗೆ, ಇವತ್ತೊಬ್ಬ ಕುಮಾರಸ್ವಾಮಿಗೆ ಹೇಳ್ತಾರೆ ಮಾಜಿ ಮುಖ್ಯಮಂತ್ರಿಗೆ, ಕೇಂದ್ರ ಸಚಿವನಿಗೆ. ಇನ್ ನಾನು ನೀವು ಎಲ್ಲ ಯಾವ ಲೆಕ್ಕ ಉಳಿತೀವಿ ಅಂತೇಳಿ ಯೋಚನೆ ಮಾಡ್ಬೇಕಾದಂತ ಕಾಲ ಇದೆಯೋ ಇಲ್ಲೋ? ನಾವು ಇದನ್ನ ಯೋಚಿಸ್ಬೇಕಾಗಿದೆ. ಜಮೀರ್ ಅಹಮದ್ ಒಬ್ಬರ ಧ್ವನಿ ಅಲ್ಲ ಇದು, ಕೆಳಗಡೆ ನಿಂತಿರುವ ಪ್ರತಿ ಒಬ್ಬೊಬ್ಬ ಇದೇ ಪದನ ಮಾತಾಡ್ತಾರೆ. ಅಲ್ಲಿರೋ ಯಾರೋ ಅಸಾದುದ್ದೀನ್ ಓವೈಸಿ ಹೇಳ್ತಾರೆ, ಅವ್ರ ಅಣ್ಣ ತಮ್ಮ ಹೇಳ್ತಾರೆ, ನಮಗೆ ಅರ್ಧ ಗಂಟೆ ಟೈಮ್ ಕೊಡಿ ಅಂತ. ಯಾಕೆ ಬಂತು ಈ ಶಕ್ತಿ? ಯಾಕೆ ಬಂತು ಈ ಶಕ್ತಿ?
ಒಮ್ಮೆ ಆಲೋಚನೆ ಮಾಡಿ ನೋಡಿ, ಈ ಶಕ್ತಿ ಎಲ್ಲಿಂದ ಬಂದಿದೆ ಅಂತ ಹೇಳಂದ್ರೆ, ನಾನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ತೇನೆ, ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಬಿಲದೊಳಗಡೆ ಸೇರ್ಕೊತಿದ್ರಲ್ರಿ, ಇದ್ದಕ್ಕಿದ್ದಂಗೆ ಯಾಕೆ ಬಂತು ಈ ಶಕ್ತಿ? ನಂದು ಈ ಸರ್ಕಾರ ಅಂತ ಅನ್ಸ್ಬಿಟ್ಟಿದೆ, ನಾವು ಗೆಲ್ಸಿದ್ದು ಅಂತ ಅನ್ಸ್ಬಿಟ್ಟಿದೆ, ನಮ್ಮವರಿಗೂ ಒಂದಷ್ಟು ಜನರಿಗೆ ಅನ್ಸ್ಬಿಟ್ಟಿದೆ, ಇವ್ರು ನಮಗೆ ಸಾಯ ತನಕ ಓಟ್ ಕೊಡ್ತಾರೆ, ಹಂಗಾಗಿ ನಾವು ಇವ್ರ ಪರವಾಗೇ ಇರಬೇಕು ಅಂತ. ಇವ್ರಿಗೆ ಗೊತ್ತಿಲ್ಲ, ಅವ್ರ ಸಂಖ್ಯೆ ಜಾಸ್ತಿ ಆದಲ್ಲೆಲ್ಲೂ ಇವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಹಿಂದೂಗಳಿಗೆ. ಅವ್ರ ಸಂಖ್ಯೆ ಜಾಸ್ತಿ ಆದಲ್ಲಿ ಅವ್ರವರೇ ನಿಂತ್ಕೊಂಡು ಗೆದ್ದಿದ್ದಾರೆ. ಸಂಖ್ಯೆ ಕಡಿಮೆ ಇದ್ದಲ್ಲಿ ಮಾತ್ರ ನೀವು ನಿಂತ್ಕೊಳ್ಳಿ ಸ್ವಾಮಿ, ನಾವು ಸಪೋರ್ಟ್ ಮಾಡ್ತೀವಿ, ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಈ ಸಭೆ ಇವತ್ತು ವಕ್ಫಿನ ವಿರುದ್ಧ ಹೋರಾಟ ನಡೆದಿದೆ ಅಂತ ಹೇಳಂದ್ರೆ ಇದು ಇಲ್ಲಿಗೆ ನಡೆಯುವಂತಹದ್ದು ಮುಕ್ತಾಯದ ಸಭೆ ಅಂತ ಅನ್ಕೊಂಬೇಡಿ. ಈ ಮುಕ್ತಾಯ ಆಗಬೇಕು ಅಂತಂದ್ರೆ ಈ ದೇಶದ ನಮ್ಮ ಸಾಮರ್ಥ್ಯವಂತ ಪ್ರಧಾನಿ, ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಒಂದೇ ಒಂದು ಕಾನೂನನ್ನ ಜಾರಿ ಮಾಡಬೇಕಿದೆ. ಅದು ಏಕರೂಪ ನಾಗರಿಕ ಸಂಹಿತೆ. ಪ್ರತಿಯೊಬ್ಬ ಪ್ರಜೆಗೂ ಒಂದೇ ಕಾನೂನು ಅಂತೇಳಿ ಜಾರಿ ಆಗಲಿ. ಆ ಕಾನೂನು ಜಾರಿ ಆದ ಕೂಡಲೇ ಈ ವಕ್ಫು ಇರಲ್ಲ, ಇನ್ನೊಂದು ಇರಲ್ಲ, ಯಾವುದೂ ಇರಲ್ಲ, ಮುಂದಿನ ತಲೆಮಾರು ಬದುಕ್ತದೆ. ಈಗ ಸಂಖ್ಯೆ ಜಾಸ್ತಿ ಆಗ್ತದ್ರಿ, ನಮ್ಗೆಲ್ಲ ಒಂದೊಂದು ಮಕ್ಕಳು, ಇವ್ರಿಗೊಂದು, ನಂಗೊಂದು, ಪುಣ್ಯಕ್ಕೆ ಇವನಿಗೆ ಎರಡು, ಎಲ್ಲ ಒಂದೊಂದು, ಇಲ್ಲೂ ಒಂದು, ಎಲ್ಲ ಒಂದೊಂದು. ನಮಗೊಂದೊಂದಾದ್ರೆ ನಮ್ಮ ಮಕ್ಕಳಿಗೆ ಹೆಣ್ಣು ಕೊಟ್ಟಾರಲ್ಲ ಅವ್ರಿಗೆ ಒಂದೊಂದು, ನಾಲ್ಕಿದ್ದಿದ್ದು ಎರಡಾಯ್ತು, ಅವ್ರಿಗೆ ಒಂದಾದ್ರೆ ನಾಲ್ಕಿದ್ದಿದ್ದು ಒಂದಾಯ್ತು. ಅಲ್ಲೇನಾಗತ್ತೆ ಹೇಳ್ರಿ? ಒಂದೇ ಒಬ್ಬ ಗಂಡನಿಗೆ ಎಷ್ಟು ಹೆಂಡತಿ?
ಮೂರ್ನಾಲ್ಕು ಜನ.
ಅದು ಎಷ್ಟ ಲೆಕ್ಕ ಇಟ್ಕೊಳ್ಳಿ. ಮಕ್ಕಳು ಎಷ್ಟು ಒಬ್ಬೊಬ್ಬರಿಗೆ? 7. 7 ಇಂಟು 7 ಆದ್ರೆ ಎಷ್ಟೆಷ್ಟಾಗತ್ತೆ? 49 ಈಚೆಗೆ, 49 ಆಚೆಗೆ ಆದ್ರೆ ಎಷ್ಟು? ಅಲ್ಲಿಂದ ಕೆಳಗೆ ಬಂದ್ರೆ ಎಷ್ಟು? ನಾವು 4 1 ಆಗ್ತಾ ಇದ್ದೀವಿ, 408 ಆಗ್ತಾ ಇದೆ. ನಮ್ಮ ಜನಸಂಖ್ಯೆ ಈ ಲೆಕ್ಕಾಚಾರದಲ್ಲಿ ಕೆಳಗೆ ಬಿದ್ದು ಹೋಗ್ತಾ ಇದೆ. ಮಾತಾಡ್ತಾರ್ರಿ, ಮಾತಾಡದೆ ಏನ್ ಮಾಡ್ತಾರೆ? ಎಲ್ಲರಿಗೂ ಒಂದೇ ಹೆಂಡತಿ ಎರಡೇ ಮಕ್ಕಳು ಕಾನೂನು ದೇಶದಲ್ಲಿ ಬಂದ್ರೆ ಎಲ್ಲರೂ ಬಾಯಿ ಮುಚ್ತಾರೆ, ಎಲ್ಲರೂ ಸರಿಯಾಗುತ್ತೆ. ಈ ಕಾನೂನು ಜಾರಿಗೆ ಬರುವಂತದ್ದಾಗಬೇಕು ಅಂತ ಹೇಳುವಂತ ಒತ್ತಾಯವನ್ನ ಮೊದಲನೇದಾಗಿ ಮಾಡ್ತೇನೆ. ಮತ್ತು ನಮ್ದು ದೇವಸ್ಥಾನಗಳು ಶೃಂಗೇರಿಲಿ ಬಹಳ ದೇವಸ್ಥಾನಗಳು, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ, ಮುಜರಾಯಿ ದೇವಸ್ಥಾನದ ಜಾಗದಿಯಾ? ಸುತ್ತಮುತ್ತ ಇರೋರೆಲ್ಲ ಯಾರು? ಈ ವಕ್ಫಿಗೆ ಕೇಳೋರು ಅದಾರ ಅದರಲ್ಲಿ. ಹಂಗಾರ ಮುಜರಾಯಿ ದೇವಸ್ಥಾನದ ಜಾಗ ಎಲ್ಲಿಗೆ ಹೋಯ್ತು? ಆ ಜಾಗ ಯಾಕೆ ಹೋಯ್ತು? ಮುಜರಾಯ್ದು ಹೋಗ್ತಾ ಇದೆ. ಮುಜರಾಯಲ್ಲಿ ಸರ್ಕಾರಿ ಕಚೇರಿನೂ ಕಟ್ತಾರೆ ಇವರು, ಮುಜರಾಯಿನಲ್ಲಿ ಪೊಲೀಸ್ ಸ್ಟೇಷನ್ ಕಟ್ತಾರೆ, ಮುಜರಾಯಿನ ಯಾರಿಗೆ ಬೇಕಾದ್ರೆ ಕೊಡ್ತಾರೆ, ಏನ್ ಬೇಕಾದ್ರೆ ಮಾಡ್ತಾರೆ. ಆದ್ರೆ ನಿಮ್ಮ ವಕ್ಫ್ ಜಾಗನ ಮಾತ್ರ ಕೇಳಂಗೇ ಇಲ್ಲ. ಇಲ್ಲೆಲ್ಲ ತಿಳ್ಕೊಂಡು ಮಾತಾಡ್ತಾ ಇದೀವಿ, ರೈತರು ಜಾಗ ಹೋಯ್ತು, ರೈತರು ಜಾಗ ಹೋಯ್ತು ಅಂತ. ರೈತರ ಜಾಗ ಮಾತ್ರ ಹೋಗ್ತಾ ಇಲ್ಲ, ರೈತರ ಜಾಗ ಹೋದ ಮೇಲೆ ಗೊತ್ತಾಗಕ್ ಶುರುವಾಗಿದೆ. ಇದಕ್ಕಿಂತ ಮುಂಚೆ ಸರ್ಕಾರಿ ಜಾಗ ಪೂರಾ ಅವ್ರದ್ದಾಗಿ ಹೋಗಿದೆ.
ಸರ್ಕಾರಿ ಜಾಗನ ಯಾರು ಕೇಳಲೇ ಇಲ್ಲ, ಎಲ್ಲ ತಣ್ಣಗಿದ್ವಿ. ಇಲ್ಲಿ ಜಾಗಗಳು ಪೂರ್ತಿ ವಕ್ಫ್ದಾಗ್ತದೆ. ಇದಾಗಬಾರ್ದು. ವಕ್ಫ್ ಕೂಡ ಮುಜರಾಯಿ ಹೇಗೆ ಸರ್ಕಾರದ ಕೆಳಗಡೆ ಬಂದಿದೆಯೋ ಹಾಗೆ ವಕ್ಫು ಸರ್ಕಾರದ ಕೆಳಗಡೆ ಅಂತೇಳಿ ಜಾರಿಗೆ ತಗೊಂಬರಂತ ತಾಕತ್ತಿಲ್ವಾ ನಿಮಗೆ? ಯಾವ ಕಾರಣದಿಂದ ಬಾಕಿ ಇದೆ? ಹೇಳ್ತಾ ಹೋದ್ರೆ ಬಹಳ ವಿಷಯ ಹೇಳಬೇಕು. ಇದೆಲ್ಲದಕ್ಕೂ ಉತ್ತರ ಇರೋದು ಒಂದೇ, ನಾವು ಬದುಕಬೇಕಂತ ಹೇಳಂದ್ರೆ ಈ ಚಳಿಗಾಲದ ಅಧಿವೇಶನದಲ್ಲೇ ಮೋದಿ ಅವರು ಕಾನೂನನ್ನ ಜಾರಿ ಮಾಡಬೇಕು ಅನ್ನುವಂಥ ವಕ್ಫ್ ಅಬಾಲಿಷ್ ಆಗಬೇಕು, ವಕ್ಫಿನ ಜಾಗಗಳು ಸರ್ಕಾರದ ಜಾಗ ಆಗಬೇಕು ಮತ್ತು ಪರ್ಮನೆಂಟ್ ಇದಕ್ಕೆ ಸಾಲ್ವೇಷನ್ ಸಿಗಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಜಾರಿ ಆದ್ರೆ ಎಲ್ಲರಿಗೆ ಈ ದೇಶದಲ್ಲಿ ನೆಮ್ಮದಿ ಮತ್ತು ನಾವು ಮುಂದಿನ ತಲೆಮಾರಿಗೆ ಒಂದು ಸುಖವನ್ನ ಬಿಟ್ಟು ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತಹದ್ದನ್ನ ಹೇಳ್ತಾ ಹೇಳ್ತಾ ಈ BPL card ರದ್ದು ಮಾಡ್ತೀವಿ, BPL card ರದ್ದು ಮಾಡ್ತೀವಿ ಅಂತಾರೆ. ನಾನು ಆ ಇಲಾಖೆ ಮಂತ್ರಿ ಆಗಿದ್ದೆ ರೀ, ಹಂಗಾಗಿ ಅದನ್ನ ನೋಡಿದಾಗೆಲ್ಲ ಬೇಜಾರಾಗತ್ತೆ ನನಗೆ. ಆ ಇಲಾಖೆ ಮಂತ್ರಿ ಆಗಿದ್ದೆ ನಾನು. ನಾನು ರವಿ ಸೇರಿ, ರವಿ ಇಲ್ಲೆಲ್ಲಿ ಅದರೊಂದು ಸೊಸೈಟಿ ಹತ್ರ ಹೋಗಿ ಇದನ್ನ ಸ್ಕೇಲ್ ಕೊಟ್ಟು ಬಂದಿದ್ವಲ್ಲ, ಎಂಥದ್ದು ಸಂತೆ ಮಾರ್ಕೆಟ್, ಒಂದು ಸ್ಕೇಲ್ ಕೊಟ್ಟಿದ್ವಿ, ಚಿಕ್ಕಮಗಳೂರಲ್ಲೇ ಕೊಟ್ಟಿದ್ವಿ. ಸ್ಕೇಲ್ ಹೆಂಗ್ ಕೆಲಸ ಮಾಡ್ತಿತ್ತು? ಯಾರ ಅಕ್ಕಿ ಯಾರು ತಗಂತಾರೋ ಅವನು ಬಂದು ಅವನ ಹೆಬ್ಬೆಟ್ಟನ್ನ ಕೊಟ್ರೆ, ಕಾರ್ಡ್ ನಂಬರ್ ಹೊಡೆದ್ರೆ ಅಕ್ಕಿ ಬರ್ತದೆ ಅಂತ. ನಾನು ಅಂಕಿಅಂಶಗಳು 10-11 ವರ್ಷ ಆಗಿದೆ, ಚೂರು ಆಚೆ ಈಚೆ ಇದ್ರೆ ಜೀವರಾಜ್ ತಪ್ಪು ಅಂಕಿಅಂಶ ಹೇಳ್ದ ಅಂತ ಕಾಂಗ್ರೆಸ್ನವ್ರು ಏನು ಹೇಳೋದು ಬೇಡ. ಈ ದೇಶ ರಾಜ್ಯದ ಕುಟುಂಬಗಳ ಸಂಖ್ಯೆ 1 ಕೋಟಿ 23 ಲಕ್ಷ. ಆಗ ಈ ರಾಜ್ಯದ ಕಾರ್ಡ್ ಸಂಖ್ಯೆ 1.5 ಕೋಟಿ. ಇದು ತಾಯಿಗಿಂತ ಮಗಳಿಗೆ ವಯಸ್ಸು ಜಾಸ್ತಿ. ಕಾರ್ಡ್ ಎಲ್ಲಿದೆ ಅಂತ ಹುಡುಕ್ತಾ ಹೋದ್ರೆ ಕಾರ್ಡ್ ಇರೋದು ಯಾರೋ ರೈತನ ಹತ್ರ ಅಲ್ಲ, ಕಾರ್ಡ್ ಇರೋದು ಯಾರು ಪಟ್ಟಭದ್ರ ಹಿತಾಸಕ್ತಿಗಳು ಬಲಾಢ್ಯರಿದ್ದಾರೆ ಅವ್ರ ಹತ್ರ ಇದಾವೆ 100, 200, 300 ಕಾರ್ಡು. ನಾವು ಕೊಟ್ಟಿದ್ವಲ್ಲ ಆ ಮಿಷಿನ್ ಯಾಕಪ್ಪ ತೆಗೆದ್ರಿ? ಆ ಮಿಷಿನ್ ಇದ್ದಾಗ ನಾನು ಬಹಳ ಉದ್ದ ಹೇಳಲ್ಲ, 98 ಲಕ್ಷಕ್ಕಿಂತ ಹೆಚ್ಚಿಗೆ ಕಾರ್ಡ್ದಾರರು ಅಕ್ಕಿ ತಗೊಂಡ್ಲೇ ಇಲ್ಲ ಈ ರಾಜ್ಯದಲ್ಲಿ. ಎಲ್ಲಿ ಹೋದ್ರು ಹಂಗಾರೆ ಉಳಿದ ಕಾರ್ಡ್ನವರು? ಯಾರು ಕೇಳಲೂ ಇಲ್ಲ ನನ್ನ ಕಾರ್ಡ್ ಬಂದಾಗಿದೆ ಅಂತೇಳಿ. ಈಗ ಕಾರ್ಡ್ ಜಾಸ್ತಿ ಇದೆ, ಯಾಕೆ ನಮ್ಮ ಸರ್ಕಾರ ಹೋದ ಕೂಡಲೇ ಆ ಮಿಷಿನ್ ಅನ್ನು ತೆಗೆದು ಮೂಲೆಗಿಟ್ರಿ? ಆ ಮಿಷಿನ್ ಇದ್ರೆ ಬೇರೆ ಏನೂ ಮಾಡೋಕ್ಕಾಗಲ್ಲ, ಅದು ಬೇರೆ ದುಡಿಮೆ ಇಲ್ಲ. ಆ ಮಿಷಿನ್ ಜಾರಿ ಮಾಡಿದಾಗ ಇವೆಲ್ಲವೂ ಬಂದಾಗಿತ್ತು. ಅದೇ ಕಾರಣಕ್ಕೆ ನಮ್ಮ ಹತ್ರ ದುಡ್ಡು ಉಳಿದಿದ್ರಿಂದ ನಾವು ನಮ್ಮ ಸರ್ಕಾರದಲ್ಲಿ, ನಾವು ರವಿ ಎಲ್ಲ ಮಂತ್ರಿ ಇದ್ದಾಗ ಅಕ್ಕಿಯನ್ನ 1 ರೂಪಾಯಿ ಕೊಡ್ಬೇಕಂತ ತೀರ್ಮಾನ ಮಾಡುದು, 3 ರೂಪಾಯಿ ಇದ್ದಿದ್ದನ್ನ. ಮಾರ್ಚ್ 20ನೇ ತಾರೀಕು 2013 ಶೃಂಗೇರಿ ಕೊಪ್ಪದಲ್ಲಿ ಅದರ ಇನಾಗ್ರೇಷನ್ ಕಾರ್ಯಕ್ರಮ ಅಂತ ಡೇಟ್ ಇಟ್ವಿ.
ಅದನ್ನ ಇಟ್ಟಾಗ 20ನೇ ತಾರೀಕು ಕಾರ್ಯಕ್ರಮ ಇಟ್ಟರೆ ಮಾರ್ಚ್ 19ಕ್ಕೆ ಒಂದಿನ ಆಚೆ ಈಚೆ ಇದೆ.
ಅಹೋರಾತ್ರಿ ಧರಣಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಸಿ.ಟಿ. ರವಿಯವರೇ, ಕಲ್ಮರಡಪ್ಪ ಅವರೇ, ದೇವರಾಜ್ ಅವರೇ ಹಾಗೂ ನಮ್ಮ ಜೀವರಾಜ್ ಅವರೇ, ಪ್ರಾಣೇಶ್ ಅವರೇ, ಲೋಕೇಶ್ ಅವರೇ, ನಿರಂಜನ್ ಅವರೇ ಹಾಗೂ ಬಹಳ ಜನ ಇದ್ದೀರಾ. ಎಲ್ಲರ ಹೆಸರುಗಳು ನನಗಿನ್ನೂ ಇದಾಗ್ತಾ ಇಲ್ಲ. ಎಲ್ಲ ಕಾರ್ಯಕರ್ತರಿಗೆ, ಮಹಿಳಾ ಕಾರ್ಯಕರ್ತರಿಗೆ, ಎಲ್ಲ ನನ್ನ ನೆಚ್ಚಿನ ರೈತ ಬಂಧುಗಳಿಗೆ, ಭಾಗವಹಿಸಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳ ಒಂದು ಕಂದಕ ಉಂಟಾಗ್ತಾ ಇದೆ. ಒಂದು ಕಡೆ ರೈತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯಗಳು ಏನು ಎಲ್ಲ.
ಪಾಕಿಸ್ತಾನ ಅಂತ ಒಂದು ಸಪ್ರೇಟ್ ದೇಶ ಆದಮೇಲೆ, ಆ ಜನಾಂಗಕ್ಕೆ ಒಂದು ದೇಶ ಆದಮೇಲೆ ವಕ್ಫ್ ಬೋರ್ಡನ್ನು ಇಲ್ಲಿ ನಿರ್ಮಿಸೋದು ಮೊದಲನೇ ತಪ್ಪು, ಮೊದಲನೇ ಹೆಜ್ಜೆ. ಎರಡನೇ ಹೆಜ್ಜೆ, ಆ ಸರ್ಕಾರ, ಈ ಸರ್ಕಾರ, ಆ ಮುಖ್ಯಮಂತ್ರಿ, ಈ ಮುಖ್ಯಮಂತ್ರಿ ಅಂತ ಹೇಳಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಒಂದು ಸಲ ಒಂದು ಬೋರ್ಡ್ ಇಶ್ಯೂ ಅದು ಬಿಲ್ ಪಾಸ್ ಆದಮೇಲೆ ಬಹುಶಃ ನನ್ನ ತಿಳಿದ ಮಟ್ಟಿಗೆ ನರಸಿಂಹರಾವ್ ಪ್ರಥಮ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಅದಕ್ಕೆ ಪರಮಾಧಿಕಾರ ಕೊಟ್ಟರು. ಅದಕ್ಕಿಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟರು ಮನಮೋಹನ್ ಸಿಂಗ್ರವರು. ಈಗ ನಾವು ವಿನಾಕಾರಣ ಬೊಮ್ಮಾಯಿಯವ್ರನ್ನ, ಸಿದ್ದರಾಮಯ್ಯನ ಬೈದ್ರೆ ತಪ್ಪಾಗೋದಿಲ್ಲ, ತಪ್ಪಾಗುತ್ತೆ. ಯಾಕೆ ಬೈಬೇಕು? ಪರಮಾಧಿಕಾರ ಕೊಟ್ಟ ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೇವಲ್ಲ, ವಕ್ಫ್ ಬೋರ್ಡ್ನವರು ಒಂದು ಅರ್ಜಿ ಕೊಟ್ಟರೆ, AC DC ಕೊಟ್ಟರೆ, ಈ ಆಸ್ತಿ ನಮ್ದು ಅಂದು ಕೊಟ್ಟರೆ ಅವರು ಮುಚ್ಕೊಂಡ್ಬಿಟ್ಟು ರೆಕಾರ್ಡ್ ಮಾಡಬೇಕಾಗತ್ತೆ. ಅಂಥ ಅಧಿಕಾರ ವಕ್ಫ್ ಬೋರ್ಡ್ಗೆ ಇದೆ. ಇಂಥ ಅಧಿಕಾರ, ಪರಮಾಧಿಕಾರ ಕೊಟ್ಟಿರ್ತಕ್ಕಂಥ ಅಂದಿನ ಸರ್ಕಾರ ಅವ್ರಿಗೆ ಏನಿತ್ತ ತಲೆಗೆ ಏನಿತ್ತ ಗೊತ್ತಿಲ್ಲ, ಏನು ತುಂಬ್ಕೊಂಡಿದ್ರು ಗೊತ್ತಿಲ್ಲ, ನಾನು ಆ ಮಾತನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಈಗಿನ ಪಕ್ಷಾತೀತವಾಗಿ ಪಕ್ಷಗಳನ್ನು ಒಂದು ಕಡೆ ಇಡೋಣ, ವಿರೋಧ ಪಕ್ಷ, ಆಡಳಿತ ಪಕ್ಷ ಒಂದು ಕಡೆ ಇಟ್ಬಿಡೋಣ. ಭಾರತೀಯರಾಗಿ ಈ ದೇಶಕ್ಕೆ ನಿಜವಾದ ನ್ಯಾಯ ಕೊಡಬೇಕಂದ್ರೆ ಆ ಪರಮಾಧಿಕಾರ ಮತ್ತು ವಕ್ಫ್ ಬೋರ್ಡ್ ಅನ್ನೋದನ್ನು ತೆಗೆದು ಹಾಕಿದರೆ, ಅದನ್ನು ವಜಾಗೊಳಿಸಿದ್ರೆ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳು ಕಾರಣ ಆಗ್ತವೆ. ಉದಾಹರಣೆಗೆ
ಸಂಕ್ಷಿಪ್ತವಾಗಿ ಮಾತನಾಡಿದ್ದಾರೆ. ಬಹುಶಃ ನಾನು ಹೇಳೋದಿಷ್ಟೇ, ಒಂದು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲೆ, ಎಲ್ಲರ ಮೇಲೆ ಕೂಡ ಇದೆ. ಅದನ್ನು ನಾವು ಪ್ರಾಮಾಣಿಕವಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದು ನಾವೇನನ್ನ ಮಾಡಬೇಕು, ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ, ರೈತರುಗಳಿಗೆ ಅನ್ಯಾಯ ಆದಾಗ, ಸಾರ್ವಜನಿಕರಿಗೆ ಅನ್ಯಾಯ ಆದಾಗ ಇದನ್ನು ಪ್ರತಿಭಟಿಸಿ ಸರ್ಕಾರವನ್ನು ಎಚ್ಚರಿಸಿ ಸರ್ಕಾರವನ್ನು ಸರಿದಾರಿಗೆ ಪ್ರಯತ್ನವನ್ನು ತರುವಂತಹ ಪ್ರಯತ್ನ ಮಾಡುವ ಜವಾಬ್ದಾರಿ ಭಾರತೀಯ ಜನತಾ ಪಕ್ಷದ ಮೇಲಿದೆ. ಬಂಧುಗಳೇ, ಇದು ರಾಜಕಾರಣ ಅಲ್ಲ.
ಏನ್ ಹೇಳ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷದವರು ರಾಜಕಾರಣಕ್ಕೋಸ್ಕರ ಈ ತರದ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಆಡಳಿತ ಪಕ್ಷದವರ ಒಂದು ನಿರಂತರವಾದಂತಹ ಒಂದು ಕೂಗು. ನೀವು ಸರಿದಾರಿಯಲ್ಲಿ ನಡೆದಾಗ ನಾವು ಯಾತಕ್ಕೋಸ್ಕರ ಹೋರಾಟವನ್ನ ಮಾಡ್ಬೇಕಾಗತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ನಮ್ಮ ಜವಾಬ್ದಾರಿ ಏನಿದೆ ಅಂತ ಹೇಳಿದ್ರೆ, ರೈತರುಗಳಿಗೆ ಆಗ್ತಿರುವ ಅನ್ಯಾಯವನ್ನ ಸರಿಪಡಿಸಿ ಅವನ ಬದುಕನ್ನ ಹಸನ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ನಿಮ್ಮ ಮೇಲಿದ್ದಂತ ಜವಾಬ್ದಾರಿ, ನೀವು ಆ ಜವಾಬ್ದಾರಿಯನ್ನ ಮರ್ತಿದ್ದೀರಿ, ಅವರನ್ನ ಬೀದಿಗೆ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆಗ ನಾವು ಕಣ್ಮುಚ್ಕೊಂಡು ಕೂರ್ಬೇಕೆ? ಕಣ್ಮುಚ್ಕೊಂಡು ಕೂರ್ಬೇಕೆ? ಇದು ಭಾರತೀಯ ಜನತಾ ಪಕ್ಷದ ರಾಜಕಾರಣಕ್ಕೋಸ್ಕರ ಹೋರಾಟನ? ಇದು ರೈತರ ಬದುಕಿಗೋಸ್ಕರ ಹೋರಾಟ. ಇದರೊಳಗಡೆ ನಮ್ಮೆಲ್ಲರ ಬದುಕಿನ ಹೋರಾಟ. ಹಾಗೆ ಈಗಾಗಲೇ ಜೀವರಾಜರು ಹೇಳಿದಾಗೆ ಕೇವಲ ರೈತರಲ್ಲ, ಇಲ್ಲಿರುವಂತ ಜನಸಾಮಾನ್ಯರ ಇವತ್ತು ನೀವು ಮನೆ ಕಟ್ಟಿ ವಾಸ ಮಾಡ್ತಿರುವಂತ ಜಾಗವನ್ನ ನಿಮಗೆ ಉಳಿಸಿಕೊಡುವಂತಹ ಒಂದು ಪ್ರಯತ್ನದ ಹೋರಾಟ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಹುಶಃ ಭಾರತೀಯ ಜನತಾ ಪಕ್ಷ ಏನಾದ್ರೂ ತನ್ನ ಸಂಘಟನೆಯನ್ನ ಬಲ ಮಾಡದೆ ತನ್ನಷ್ಟಕ್ಕೆ ತಾನೇ ಇದ್ದಿದ್ರೆ ಇವತ್ತು ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು, ಈ ರಾಜ್ಯದ ಪರಿಸ್ಥಿತಿ ಏನಾಗ್ತಿತ್ತು, ಈ ಜಿಲ್ಲೆಯ ಪರಿಸ್ಥಿತಿ ಏನಾಗ್ತಿತ್ತು, ಈ ದತ್ತಪೀಠದ ಪರಿಸ್ಥಿತಿ ಏನಾಗ್ತಾ ಇತ್ತು ಅಂತ ಹೇಳಿ ನೀವು ಒಮ್ಮೆ ಹಿಂತಿರುಗಿ ನೋಡುವಂತ ಕೆಲಸವನ್ನ ಮಾಡಿ. ನನ್ನೆಲ್ಲ ಹಿಂದೂ ಬಾಂಧವರಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೇನೆ. ಬಹುಶಃ ನೀವುಗಳು ನಿಮ್ಮ ಸಮಸ್ಯೆಗಳು ಬಂದಾಗ ನೀವೇನ್ ಹೇಳ್ತೀರಿ ನಮ್ಮ ಹತ್ರ ಬಂದು, ನೋಡಿ ನೀವು ಭಾರತೀಯ ಜನತಾ ಪಕ್ಷದವರು, ನಮ್ಮನೆ ಪಕ್ಕದಲ್ಲಿರುವ ಅಲ್ಪಸಂಖ್ಯಾತ ನನಗೆ ತೊಂದರೆ ಮಾಡ್ತಾ ಇದ್ದಾನೆ, ಏನಾದ್ರೂ ಮಾಡಿ ಸರಿ ಮಾಡ್ಬೇಕು, ನೀವುಗಳು ಒಂದ್ ಸ್ವಲ್ಪ ಮುಂಚೂಣಿಯಲ್ಲಿ ನಿಂತು ಅದನ್ನ ಹೋರಾಟ ಮಾಡಿ ಅಂತ ಹೇಳ್ತೀರಿ. ಯಾಕೆ ನಿಮ್ಮನ್ನು ಕೇಳಿದಾಗ ನಾವು ನೀವ್ ಯಾಕೆ ಮಾಡೋದಿಲ್ಲ? ನಿಮಗ್ ಗೊತ್ತಲ್ಲ, ನಾವು ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇದ್ದೀವಿ, ನಾವು ಮನಬಿಚ್ಚಿ ಮಾತಾಡೋಗಿಲ್ಲ, ಮಾತಾಡಿದ್ರೆ ನಮ್ ನಾಯಕರು ಬಿಡೋದಿಲ್ಲ, ನಾಯಕರುಗಳು ಬಿಟ್ರು ಕೂಡ ಆ ಜನಾಂಗದವ್ರು ಬಿಡೋದಿಲ್ಲ ಅನ್ನುವ ಮಾತನ್ನ ಹೇಳಿ ನಿಮ್ಮ ಸಮಸ್ಯೆ ಬಂದಾಗ ನಮ್ಮನ್ನ ಉಪಯೋಗಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿ ಅದನ್ನ ಅನುಭವಿಸುವಂತವ್ರು ನೀವು. ಅನುಭವಿಸುವಂತವರು ಒಳ್ಳೆಯದನ್ನ ನಾವು ಮಾಡಿದಾಗ ಅನುಭವಿಸುವಂತವ್ರು ನೀವು. ನಂತರ ನಾವು ಈ ಹೋರಾಟಗಳನ್ನ ಮಾಡಿದಾಗ ಭಾರತೀಯ ಜನತಾ ಪಕ್ಷ ರಾಜಕಾರಣದ ಹೋರಾಟವನ್ನ ಮಾಡ್ತಾ ಇದೆ. ನೋಡಿ, ಜನ ತೀರ್ಮಾನವನ್ನ ಕೊಟ್ಟಿದ್ದಾರೆ, ನಾವು ಅದನ್ನ ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೇವೆ, ವಿರೋಧ ಪಕ್ಷವಾಗಿ ಇದ್ದೇವೆ. ನಮಗೆ ಗೊತ್ತಿದೆ ವಿರೋಧ ಪಕ್ಷವಾಗಿದ್ದಾಗ ಏನ್ ಕೆಲಸಗಳನ್ನ ಮಾಡ್ಬೇಕು, ಏನ್ ಮಾಡ್ಬೇಕು, ನಿಮ್ಮನ್ನ ಕಿವಿ ಹಿಂಡುವಂತ ಕೆಲಸ ಮಾಡ್ಬೇಕು. ತಪ್ಪು ದಾರಿಯನ್ನ ಮಾಡಿದಾಗ, ಹಾಗಾದ್ರೆ ಇವತ್ತು ಭ್ರಷ್ಟಾಚಾರವನ್ನ ಮಾಡಿದಿರಲ್ಲ ನಮ್ಮ ಮೇಲೆ, ನೀವು ಗೂಬೆಯನ್ನ ಕೂರಿಸಿ 40% ಅಂತ ಹೇಳಿ ಜನರ ಸಾಮಾನ್ಯರನ್ನ ಸುಳ್ಳು ಹೇಳಿ ನಂಬಿಸಿ ಅಧಿಕಾರವನ್ನ ಪಡೆದ್ರಿ. ಆದ್ರೆ ತಾವು ಏನ್ ಮಾಡ್ತಾ ಇದ್ದೀರಿ? 100ಕ್ಕೆ 100% ಭ್ರಷ್ಟಾಚಾರವನ್ನ ಎಸಗಿ ಇವತ್ತು ಅಧಿಕಾರದಲ್ಲಿದ್ದು ಜನರನ್ನ ಬೀದಿಗೆ ತರುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು ಸರಿಯೇ? ಇದನ್ನ ಜನಸಾಮಾನ್ಯರು ಯೋಚನೆಯನ್ನ ಮಾಡ್ಬೇಕು. ಇವತ್ತು ಕೇವಲ ನಾವಿಲ್ಲಿ ಕೂತಿರುವಂತವ್ರಲ್ಲ, ಈ ನಾವು ಮಾತನಾಡುವಂತ ವಿಚಾರಗಳನ್ನ ಇಲ್ಲಿರುವಂತ ಮೈಕ್ ಎಷ್ಟು ದೂರಕ್ಕೆ ಕೇಳುತ್ತೆ ಅಷ್ಟು ದೂರನು ಕಿವಿಗೊಟ್ಟು ಕೇಳಿ.
ಕೇಳಿ, ನಿಮ್ಮ ಬದುಕು ಮುಂದಿನ ದಿನದಲ್ಲಿ ಎಷ್ಟು ದುಸ್ಸರವಾಗಿರುತ್ತೆ ಅನ್ನೋದನ್ನ ಯೋಚನೆಯನ್ನ ಮಾಡಿ. ನೀವು ಕೈ ಕಟ್ಟಿ ಅಂಗಡಿಗಳಲ್ಲಿ ಕೂರೋದು, ಬೀದಿ ಬದಿಯಲ್ಲಿ ನಿಂತ್ಕೊಂಡು ಇರೋದು, ಅವ್ರೇನು ಅವ್ರು ಮಾತ್ರ ಕೆಲವೇ ಜನ ಹೋರಾಟ ಮಾಡ್ತಾ ಇದ್ದಾರೆ ಮಾಡ್ಕೊಳ್ಳಿ ಅಂತ ಭಾವನೆಯಲ್ಲಿ ಇರಬೇಡಿ. ಇವತ್ತು ನಾವೆಲ್ಲ ಹೆಚ್ಚು ಕಡಿಮೆ ಇರುವಂತವ್ರು 50-60 ವರ್ಷವನ್ನ ದಾಟಿದ್ದೇವೆ. ಇನ್ನು ಕೆಲವರು ನಮ್ಮ ಯುವಕರುಗಳು ಇಲ್ಲಿದ್ದಾರೆ, 40-45 ವರ್ಷದ ಮುಂದಿನ ಪೀಳಿಗೆ ಭವಿಷ್ಯವನ್ನು ಯೋಚನೆ ಮಾಡಿ. ನಿಮ್ಮ ಮಕ್ಕಳ ಭವಿಷ್ಯವನ್ನ, ಹಿಂದೂ ಮಕ್ಕಳು ಈಗಾಗಲೇ ಜೀವರಾಜ್ರವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ಮುಂದಿನ ಜನಾಂಗದ ಒಳಗಡೆ, ಮುಂದಿನ ಭವಿಷ್ಯದ ಒಳಗಡೆ ನಮ್ಮ ಮಕ್ಕಳುಗಳು ಎಷ್ಟು ಜನ ಆಗಿದ್ದಾರೆ, ಅವರ ಮಕ್ಕಳುಗಳು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದನ್ನ ವಿವರವಾಗಿ ಹೇಳಿದ್ದಾರೆ. ಅದನ್ನ ಯೋಚನೆ ಮಾಡಿ. ನಿಮ್ಮ ಬದುಕು ಮುಗೀತು, ಆದ್ರೆ ಮುಂದಿನ ಪೀಳಿಗೆಯ ಬದುಕೇನು? ಅವರನ್ನ ಬೀದಿಗೆ ತರುವಂತ ಕೆಲಸ ಆಗುತ್ತೆ. ಇವತ್ತು ವಕ್ಫ್ ಅನ್ನುವಂಥದ್ದು ಹೆಚ್ಚಿನ ಭಾಗ ಯಾರಿಗೂ ಗೊತ್ತಿಲ್ಲದಂತ ವಿಚಾರ ಅಂತ ಆಗಿತ್ತು.